ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರುತ್ತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರುತ್ತೈತೆ, ನೆನಪು ಬರುತ್ತೈತೆ, ಮನಕಾಲ ಹೆಂಗೆಂಗಾಗತೈತಿ, ನೆನಪು ಬರುತ್ತೈತಿ, ಮನಕಾಲ ಹೆಂಗೆಂಗಾಗತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರುತ್ತೈತಿ.
ಗುಬ್ಬಿ ಗೂಡಿ ತಂಗ ಗುಡಿಸಲನಿಂದ ಬಡವನ ಬಾಗಿಲಿಗೊಮ್ಮೆ ನೀ ಬಂದು ನೋಡ.
ನಾ ನಿನಗ ಜೋಡ, ನೀ ನನಗ ಜೋಡ, ಒಲ್ಲೆಂತೇಳಿ ಹೋಗಿಬ್ಯಾಡ ಕೊಂದ. ನಾ ನಿನಗ ಜೋಡ, ನೀ ನನಗ ಜೋಡ, ಒಲ್ಲೆಂತೇಳಿ ಹೋಗಿಬ್ಯಾಡ ಕೊಂದ.
ಪಪ್ಪಿದೆ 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 ಬಾರೋಲ ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ಏ ಪ್ರೇಮ ವೇಡಿಲ, ಏ ಪ್ರೇಮ ವೇಡಿಲ, ಏ ಪ್ರೇಮ ವೇಡಿಲ.
ಹಿಂಗ್ಯಾಕ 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 ಮಾಡತಿ, ಹಿಂಗ್ಯಾಕ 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 ಮಾಡತಿ. ನಿನ್ನ ಮ್ಯಾಲ ಮನಸ್ಸೈತಿ ಹುಡುಗಿ, ನಿನ್ನ ಮ್ಯಾಲ ಮನಸ್ಸೈತಿ, ನಿನ್ನ ಮ್ಯಾಲ ಮನಸ್ಸೈತಿ ಹುಡುಗಿ, ನಿನ್ನ ಮ್ಯಾಲ ಮನಸ್ಸೈತಿ.
ಏ ಏ ನೆಲ್ಲಲೇ ಸಾಕಿ ನೆಲ ಹಂಗ ಹೊಂಟ ಬಿಟ್ಟಲ್ಲ ಜಾಮೋಡ್ ಕ್ವಾನ್ ಹೊಂಟಂಗ.
ಮಗಳ
ಅಲ್ಲ ಸಾಕಿ, ನಿನ್ನ ಸಾಕದ ಒಂದ್ ಚಂದಂಗಿದ್ದ ಅಡಿ ಮರ್ಯ ಸಾಕಿನ ತಿಳ್ಕೊ, ಮುಂದೊಂದಿನ ಹಾಲಾರ ಕೊಟ್ಟು ಮೇಯ್ಸಿದ್ರು ಋಣ ಅರ್ತಿರ್ತಿತ್ತ. ಏತತ್ ಏನ್ ಸಾಕಿ ನೋಡ್, ನನ್ನ ತಗೋ ನಾನು ಹೊಡ್ಕೋಬೇಕಾಗೈತಿ.
ಸಾಕ್ ಮುಚ್ಚು ಬಾಯ್, ಬಾಳ ಮಾತಾಡಕ್ ಹೋಗ್ಬೇಡ. ಮಾತಾಡ್ದಂತ ತಗದಾ ತಗದು ಒಂದು ಕೊಟ್ಟು ಬಿಡ್ತೀನಿ ನೋಡು. ಏನ ಆಡಿನ ಮರಿ ಸಾಕಿದ್ರ ಹಾಲು ಕೊಡ್ತಿತ್ತ ಅಂದ್ರೆ ನೀಗ್ ನಾನು ನಿನಗ್ ಹಾಲು ಕೊಡ್ಬೇಕನು?
ಹಾಲು ಬೇಡವ್ವ, ವಿಷ ಕೊಡು ವಿಷ. ಆದ್ರೆ ಸತ್ತಾರ ಹೋಗ್ರತ್ತ ಹೋಗಕ್ಕೆ ನಿನ್ನ ಆಗಲ್ಲ. ಅಲ್ಲ ನಾ ಏನಂದನತ್ತೆ ಗಂಟ ಮುಟ್ಟಿ ಕಡ್ಕೊಂಡ್ ತವ್ರ ಹೊಂಟಿತ್ತೀಯಲ್ಲ, ನಿಮ್ಗೆ ಸ್ವಲ್ಪ ಏನಾರ ಐತೆನ ಬುದ್ಧಿ? ಅಲ್ಲ ಸಾಕಿ, ಅಕ್ಕನ ಮಗಳಂತೇಳಿ ಮೆಚ್ಚ ಲೊಚ್ಚತ್ ಮುತ್ತು ಕೊಟ್ಟು ಮದ್ವೆ ಮಾಡ್ಕೊಂಡ, ಅದಕ್ಕ ನಿಂಗ್ ಮಾಡಕತ್ತಿದ್ದ.
ಆಯ್ತದ, ಬಾಳ ಐತ್ ನನಗ. ಹೌದೌದು, ನೀ ಏನ್ ಲೊಚ್ಚ ಅಂತ ಹೇಳ ಮಾಡ್ಕೊಂಡಿಲ್ಲ. ಕೆರೆ ಮ್ಯಾಲ್ ನಿಂತ ಕುಸ್ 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 ಅಂತ ನಕ್ಕೊಂತ ನನ್ನ ನೋಡ್ತಿದ್ದಿ. ಹಿಂದಿಂದ ಬಿದ್ರು ಸಹಿತ ನಮ್ಮ ಅಪ್ಪಂಗ್ ಹೇಳ್ದೆ, ಯಪ್ಪ ಇವನು ಕಟ್ಕೊಂತೀನೋ ಅಂತ. ನಮ್ಮಪ್ಪ ನಿನ್ನ ಕಟ್ಕೊಳಕ ಬ್ಯಾಡ ಅಂದಿದ್ದ. ಆದ್ರೂ ಸಹಿತ ನಿನ್ನ ಮದ್ವೆ ಮಾಡಿ ನನ್ನ ಗತಿ ಇಲ್ಲಿಗೆ ಬಂತ್ ನೋಡು.
ಯಾಕ ಏನಾತ್ ನಿನ್ ಗತಿ ಅಂತ ನನ್ನ ಬೆನ್ನ ಹತ್ತಿ ನನ್ನ ಹಚ್ಕೊಂಡ್ ಕೂತಿ ಈಗ ನೀ?
ನಿನ್ನ ಹತ್ರ ಏನೈತಿ?
ಹಾ ಏನೈತೆ ನೋಡಿಲ್ಲ?
ಆ ಏನು ಇಲ್ಲ ನಿನ್ನ ಹತ್ರ. ಅದ ಬಿಟ್ರೆ
ಇಷ್ಟು ಮಂದಿ ಗಂಡಸುರ್ದಾರ ಇಲ್ಲಿ, ಅವ್ರ ತೇಕ್ ಏನೈತೆ ಅದು ಐತೆ ಅಂತಕ
ಅದು ಒಂದು ಬಿಟ್ರೆ ಬೇರೆ ಏನಿಲ್ಲ. ಅದು ಒಂದರಿಂದ ಕೆಲಸ ಆಕೇತನ್.
ಮತ್ತ ಹದ್ನಾರ ಕೇಳ ಮತ್ತ
ಮುಚ್ಗಳ ಬಾಯಿ ಇರೋದು ಒಂದು ನಲ್ಲಿ. ಆ ಆಯ್ತಿಲ್ಲ, ಮೂರ್ ಸೌಟ್, ಎರಡ ಎರಡು ಚೀಲ, ಅದು ಬಿಟ್ರೆ ನಿನ್ನ ಹತ್ರ ಏನೂ ಇಲ್ಲ.
ಐತಿ.
ಅದನ್ನ ನಂಬಿ ನಾನು ಬಂದೆಲ್ಲ ಕೆಟ್ಟ ಹೋದ್ನೋ, ನಾ ಕೆಟ್ಟ ಹೋದೆ.
ನಾ ಹೇಳ್ತೇವೆ ಈಗ ಹೊರಗಿಂದ ಅಷ್ಟರ ಹೇಳಿನಿ, ಒಳಗಿಂದ ಏನ್ ಹೇಳೋದಿಲ್ಲ.
ಹಾ ಹಾ
ಅದನ್ನ ಸುಮ್ ನನಗ ನಿಂಗೆ ಅಟ್ಟ ಗೊತ್ತಿರ್ಲದ. ಎಷ್ಟು ಮಂದ್ಯಾಗ ನಂದು ಕಿಮ್ಮತ್ ಕೇಳಬೇಡ, ನಿಂದು ತಕ್ಕೋಬೇಡ.
ಹೌದನ?
ಹ್ಮ್ ಐತಿ.
ಬಟ್ ಐತಿ ಅನ್ನಂಗ ಆತ್ ನಿಂದು. ಏನೇನೈತಿ?
ಏನೈತಿ ನೋಡ, ಪಕ್ಕದ ಮರೆಯವ್ರಿಗೆ ಒಂದು ಕೋಳಿ ಕೊಟ್ಟಿದ್ದೆ ಸರ್ಪಂಚ್ ಮೇಸಾಕ, ಅದೂ ಬೇಡ ಅಂತ ಅವ್ನ ಆಕಳ ಕೊಟ್ಟಿದ್ನೆ.
ಹಾ
ಅವನ್ನೆಲ್ಲ ನಿನ್ನ ಮದುವೆ ಆಗೋ ಸಲುವಾಗಿ ಮಾರ್ಕೊಂಡ ಅಳಗಾಲಾಗಿನೇ ಅಳಗಾಲಾಗಿನೇ.
ಅಂದ್ರ ನಾನ್ ನನ್ನ ಕಟ್ಕೊಂಡ ಮೇಲೆ ನೀನು ಹಾಳಾದಿ ಅನ್ನಕತ್ತಿ, ಹೌದಿಲ್ಲ?
ಹೌದು ಮತ್ತೆ. ಹ್ಮ್
ಆಯ್ತ್, ನೀ ಇದ ಮಾತೊಳಗಿರ. ನಾ ಇವತ್ತ ನನ್ನ ತವರು ಮನೆಗೆ ಹೋಗ್ತೇನೆ, ನಮ್ಮ ಅಪ್ಪಂಗೆ ಹೇಳ್ತೀನಿ, ನಿನ್ನ ಮರ್ಯಾದೆ ತಗಲಿಲ್ಲ ಅಲ್ಲ ಹೆಣ್ಣ.
ಏ ಬಾ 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 ಹೋಗ್ಬೇಡ ಬಾ. ಅಲ್ಲ ಹೋದ್ರ ಮತ್ ನನಗೊಂದು ಏನಾರು ಜೋಡಾರ್ ಮಾಡಿ ಹೋಗ್ಬೇಕಾಕೈತಿ ನೀನು.
ಕಟ್ಕೊಳಕ ನಿಂತೀಯ ನೀನ? ಕಟ್ಕೊಳಕ ನಿಂತೀನಿ. ನೀ ಏನಾರ ಇನ್ನೊಂದು ಕೊಟ್ಕೊಂಡ್ರೆ ಹೆಣ ಮೌನ.
ಮೊನ್ನೆ ಮುರಿದಿಟ್ಟಿ ಮತ್ತೆ ಎಲ್ಲ ಕೂಡಿ ಇದ ದುಡ್ಕೊಂಡ್ ತಿನ್ನಾಕರ ಬರ್ತೈತಿ.
ಹ್ಮ್, ಬೆಳಗ್ಗೆ ದುಡ್ಕೊಳಂತ್ರಿ ಇದ್ರ. ಈಗೇನು ಮಾಡ್ತಿ ಹೇಳ?
ಈಗೇನ
ನಮ್ಮ ಅಪ್ಪಂಗೆ ಹೇಳ, ನಿನ್ನ ಕಾಲ ಕೈ ಮುರಿದು ನಾನು ಸತ್ತು ಹೋಗ್ತೀನೋ.
ಈಗೇನು ನಮ್ಮ ಮನೆಗೆ ಬರಾಕ ನಿಮ್ ತವ್ರು ಹೋಗಾಕ ಯಾರ ಒಂದ್ ನನಗೆ ತೀರ್ಮಾನ ಹೋಗಾಕೆ ಹೋಗ್ಬಿಡಂಗಾರ.
ನಾ ತವ್ರ ಮನೆಗ ಹೋಗ್. ಹಾ, ಬಾಳ ಬಾಳ ಮಾತಾಡಕತ್ತಿಲ್ಲ ಗಂಡ ತರ, ಹೌದಿಲ್ಲ ನೀನು?
ಇಲ್ಲ ಹೋಗೇ ಬಿಡ ಹೋಗೇ ಬಿಡ. ನಾನು ಗಂಡಸ್ತನ ಬಗ್ಗೆನೇ ಹೇಳತ್ ನಿನಗ ನಾ ಈಗ ಮೊದಲ ಐತಿ ಅಂತೇಳಿ.
ಹಾ, ಬಾಳ ಬಾಳ ಐತಿ ತಗೋ. ಈಗ ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ದೆಲ್ಲ ಕೊಡಿಸ್ತಿಲ್ಲ.
ಸೀರೆ ನಿನಗ ಮತ್ತೆ ಈಗೇನು ಹುಡ್ಕೊಂಡ್ ಬಂದಿ?
ಹ್ಮ್, ಅಂದ್ರೆ ಇದು ಒಂದ್ರಾಗ ಇರ್ಲೆ.
ಮತ್ತೆ ಅಲ್ಲಿ ನಿನಗೆ ಹೇಳಿದಾರ ಮತ್ತೆ ಬ್ಯಾರೆ ತರ ಇದ್ರೆ ಹಂಗೆ ಸೀರೆ ಅಂದೆ, ಅದಕ್ಕೆ ನಾ ಬತ್ತೆ ಬಂದಾಳೆ ಮತ್ ನಾ
ಬಾಳ ಬಾಳ ಮಾತಾಡಕತ್ತೀಯ ನೀ. ಏನಾರ ಹಿಂಗ ಮಾತಾಡಕತ್ತಿ ಅಂದ್ರ ರಾತ್ರಿ ಗಂಟು ಮೂಟೆ ಎಲ್ಲ ಕಟ್ಟಿ ಹೊರಗ ಬಿಸಾಕ್ತೀನಿ ನೀನು ಮನೆಯಿಂದ.
ಯಾರು ನಾನು ನೀನು? ನನ್ನ ಮನೆ ನಂದ, ಮನೆ ನಂದ.
ನಿನ್ನ ಆ ಹಾ ಕಟ್ಕೊಳ ಮೇಲೆ ನಿಂದ ಏನಿಲ್ಲ ಅಲ್ಲಿ, ಬರ ಇರೋದಷ್ಟೇ.
ಹ್ಞೂ ಅಲ್ಲಿ ನಾ ತಾನೇ ನಾ ತಾನೇ ನೀ ಬಂದಿ, ನಾ ತಾನೇ ನೀ ಬಂದಿ, ಅದಕ್ಕೆ
ಮದುವೆ ಆಗ ಬಂದ್ಮೇಲೆ ಎಲ್ಲ ನಮ್ಮದ. ಹಾ, ನಾ ಹೂ ಅಂದ ಮೇಲೆ ನೀ ನನ್ ಕಟ್ಕೊಂಡಿ. ಹಾ, ಮುಗೀತು ಬಿಡು ನಿಂದ ಇನ್ನ.
ಇನ್ನು ಬೇಡು.
ನಡಿ ಬಾ ಹೋಗೋಣ,
ಇದಾರ ಒಂದ್ ಏನಾರು ಹೋಗೋದು ಬಿಡ್ಲಾ?
ನಡುವೂರಾಗ ಕಡದರ ಕಡಲಿಯೇ ಬರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬಾ ನೋಡೇ ಬಿಡೋಣ.
One, two, three, four.
ನಡುವೂರಾಗ ಕಡದರ ಕಡಲಿ ಕರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರಿಗೋರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿಯೇ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿಯೇ. ಜೋಡ ಹೆಣಲ ಬಿಚ್ಚಿಕೊಂಡ ಸಾಲಿಗೆ ದೀನ ಹೋಗಾಕಿಯೇ, ಹಸ್ಕುಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿಯೇ. ಯಾರ್ದೋ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದು ಆಗತೀನಿ ಅದ ಮ್ಯಾಲ, ನನ್ನ ಬಾಳೆ ಏಳು ಹನ್ನೊಂದು ಆಗತೀನಿ ಅದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ಕರತನ ಬಿಡದಿಲ್ಲೋ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿಯೇ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತಾ ಬಿಡುವಾಕಿಯೇ.
ನಮ್ಮ ಅವ್ವಗ ಅಕ್ಕಿ ಅಕ್ಕಿ ಅಂತ ಕರಿಯಾಕಿಯೇ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿಯೇ. ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ ಪ್ರೀತಿ ಒಳಗೆ ಇಬ್ಬರನ್ನ ಕುಡ್ಸಣ ದೇವರು. ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ, ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ. ನಡಯೂರಾಗ ಕಡಬರ ಕಡಲು ಕರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಕಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಕಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮದುವೆಯಾಗಿ ಆರು ವರ್ಷ ಆತು, ಎಷ್ಟರ ನಾಚ್ಕೋತೀಯ ನೀನು?
ನಾ ಯಾಕೆ ನಾಚದೆ?
ಮಾಡೋ ಮುಂದೆ ಭಾಳ ನಾಚ್ಕೊಳಕತ್ತಿ ಡ್ಯಾನ್ಸ್.
ಅಲ್ಲ, ನಾನ್ ನಾಚೋದಾಗ ಮತ್ತೆ ನಿಂತಕ್ಕೆ ಯಾಕೆ ಬಂದಿರ್ತೀನಿ? ಇದೆ
ಭಾಳ ದೂರ ನಿಲ್ಲಕತ್ತಿ, ಸ್ವಲ್ಪ ಹತ್ರ ಬಾ ಅಂದೆ. ಹಾ ಆತ, ಪಕ್ಕದ ಮನಿ ಕಲ್ಲವ್ವ ಕರ್ದಾಳ, ನಾ ಇನ್ನು ಹೋಗ್ಲ್ಯಾ?
ಲಗೂಟ್ ಬಾ ಮತ್ತ.
ಮೇಕಪ್ ಹೋಗತ್ಲಿ.
ತಳಗಿಂದ ತಳಗ
ಹೆಂಗ ಬಾ ದಾರಿ.
ಮ್ಯಾಲಿಂದ ಮ್ಯಾಲ, ಹುಡುಗಿ ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಹೌಸ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಹೌಸ ಪುಲ್ಲ.
ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ.
ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ್ ಹೌಸ, ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಹೌಸ ಪುಲ್ಲ.
ಕೆಳಗಿಂದ ಹೌಸ್ಫುಲ್ಲ, ಮ್ಯಾಲಿಂದ ಹೌಸ್ಫುಲ್ಲ. ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗ ಆಗತೈತಿ ಮನದಾಗ. ಓಯ್ ಹೋಗನ್ನಡಿ ನಿಮ್ಮೂರು ಜಾತ್ರಾಗ.
ಹೇಳ.
ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗ ಆಗತೈತಿ ಮನದಾಗ. ಹೋಗನ್ನಡಿ ನಿಮ್ಮಣಿ ಸಂಧ್ಯಾಗ.
ಹೌದಾ?
ಏನಾರ ಹರ್ಕೊಂತೇನ್ ನಿಂದ ಏನಾರ?
ತಡಿಯವ, ನೋಡಾಕ ಬಂದಾಳ ನಮ್ಮೂರ ಜಾತ್ರಿ, ಹಣಿ ಮೇಲ ಹಚ್ಚಳ ಮೆಂಚಿನ ಟಿಕಲೆ. ನೋಡಾಕ ಬಂದಾಳ ನಮ್ಮೂರ ಜಾತ್ರಿ, ಹಣಿ ಮೇಲ ಹಚ್ಚಳ ಮೆಂಚಿನ ಟಿಕಲೆ. ಎಂಡ ಮಂದ್ಯಾಗ ನೋಡತಾಳ ನನ್ನ ಒಳ್ಳೊಳ್ಳೆ. ಕಪ್ಪ ಬಣ್ಣದ ಮಾರಿ ಮ್ಯಾಗ ಎತ್ತರೆ ಕಲೆ, ಕಪ್ಪ ಬಣ್ಣದ ಮಾರಿ ಮ್ಯಾಗ ಎತ್ತರೆ ಕಲೆ. ಬ್ಯಾಸಿಗೆ ಸೂಟಿ ಕೊಟ್ಟೈತಿ ಸಾಲಿ, ನೋಡಾಕ ಬಂದಾಳ ನಮ್ಮೂರ ಜಾತ್ರೆ. ಕೆಂಪನ ಗಲ್ಲದ ಹುಡುಗಿ ನಟ್ಟಿರಿ ಕಣ್ಣಲ್ಲಿ, ಮದುವೆಯಾಗು ಆಸೆ ಐತಿ ನನ್ನ ಮನದಲ್ಲಿ, ಮದುವೆಯಾಗು ಆಸೆ ಐತಿ ನನ್ನ ಮನದಲ್ಲಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ನಿಮಿಷ, ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟು ಬರ್ತೀಯಾಕ.
ಬಾಳ ಬೆಟ್ಟ ಬರ್ತೀಯಾಕ, ಕೂಳ ಬೆಟ್ಟ ಅಳತೀಯಾಕ, ಬಾಳ ಬೆಟ್ಟ ಬರ್ತೀಯಾಕ, ಕೂಳ ಬೆಟ್ಟ ಅಳತೀಯಾಕ, ಒಳ್ಳೆ ಹೋಗತಾನ ಗೆಳತಿ ನಿಂದ.
ಹೌದಾ?
ಹುಡುಗಿ ಜಗಳ ಹತ್ತ ಬ್ಯಾಡ ಊರಿಗೆ ಬಂದ, ಜಗಳ ಹತ್ತ ಬ್ಯಾಡ ಊರಿಗೆ ಬಂದ.
ಈ ಪ್ರೀತಿ ಐತಿ ಘೋರ, ನಮಾಗಲಿಸಿ ಬಿಟ್ಟಾರ ನೋಡ, ಎಳೆಯೋಣ ಪ್ರೀತಿ ತೇರ, ಬಡತನದ ಬೇಲಿ ಹಾಕಿ ನಗುತ್ತಾರ, ಮನೆಯ ಮಂದಿ ಕರುಣೆಯಿಂದ ಬಡಿತಾರ, ಬಡತನದ ಬೇಲಿ ಹಾಕಿ ನಗುತ್ತಾರ, ಮನೆಯ ಮಂದಿ ಕರುಣೆಯಿಂದ ಬಡಿತಾರ. ಈ ಪ್ರೀತಿ ಐತಿ ಘೋರ, ಎಳೆಯೋಣ ಪ್ರೀತಿ ತೇರ, ಬಡತನದ ಬೇಲಿ ಹಾಕಿ ನಗುತ್ತಾರ, ಮನೆಯ ಮಂದಿ ಕರುಣೆಯಿಂದ ಬಡಿತಾರ, ಬಡತನದ ಬೇಲಿ ಹಾಕಿ ನಗುತ್ತಾರ, ಮನೆಯ ಮಂದಿ ಕರುಣೆಯಿಂದ ಬಡಿತಾರ.
ಗದ್ದಲದಾಗ ಬಂದ ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ. ಹುಡುಗಿ ತಡ್ಕೊಳ್ಳಬೇಕ ನೋವ.
ಆ
ಗದ್ದಲದಾಗ ಬಂದ ಸಿಕ್ಕಿದಿ ಹುಡುಗಿ, ಆಗೋದು ಮೈ ಕೈ ನೋವ. ಹುಡುಗಿ ತಡ್ಕೊಳ್ಳಬೇಕ ಕುನ್ನಾಳ ಮಾವನ.
ಎಲ್
ಎಂತ ನೋವಾದ್ರೂ ತೊಳ್ಕ ರೆಡಿ ನಾವು. ಅದು ಮೊದ್ಲ ಯಾರ ಹುಬ್ಬಳ್ಳಿ ಹುಲಿ ಮುಟ್ಟಿದ್ರೆ ಬಲಿ. ಮುಂದುವರಿಸಿ ಸಾಕು, ಹೊಯ್ಕೊಳಕತ್ರ ಕಾಕರ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಹುಡುಗಿ ಎಷ್ಟೈತಿ ನಿನ್ನ ತಿಂಡಿ ಹುಡುಗಿ ಬಾಯಾಗ ಇಡತನ ಉಂಡಿ.
ನಾ ಸುಮ್ಮನೆ ಇರ್ಬೇಕಂತ ಮಾಡಿದ್ದೆ ಬಾಳ. ಹಾ ಹೇಳ
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಬಾಯಾಗ ಇಡತನ ಉಂಡಿ ಹುಡುಗಿ ಬಿಚ್ಚ ಟಿಮ ಟಿಮ ಗುಂಡಿ.
ಹೇಳ ಹುಡುಗ. ಟಿಮ್ ಟಿಮ್ ಗುಂಡಿ ಬಿಚ್ಚಬೇಕಂದ್ರ ನಿಂದು ಬಿಚ್ಚಿದ ಮೇಲೆ ಬಿಚ್ಚೋದು. ತಿಂಡಿ ಯಾರಿಗಿರಂಗಿಲ್ಲ ಹೇಳ, ಯಾವ ನನ್ನ ಮಕ್ಕಳಿಗೆ ತಿಂಡಿ ಇರಂಗಿಲ್ಲ, ಎಲ್ಲಾರ್ಗು ತಿಂಡಿ ಇದ್ದ ಇದು ಬರೋದು. ಯಾವನ ಹೆತ್ತ ನಿನ್ನ ನಿನ್ನ ಮೋತಿ ಮುಸುಡಿಯನ್ನ, ಯಾವನ ಕಂಡ ನಿನ್ನ ನಿನ್ನ ಬಾಯಿಗೆ ಹಾಕ್ತೀನಿ ಮಣ್ಣ. ಕಳಶಿವ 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 ಹುಂಬ ಶಿವ ಕಳಶಿವ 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 ಹುಂಬ ಶಿವ. ಯಾವನ ಹೆತ್ತ ನಿನ್ನ ನಿನ್ನ ಮೋತಿ ಮುಸುಡಿಯನ್ನ, ಯಾವನ ಕಂಡ ನಿನ್ನ ನಿನ್ನ ಬಾಯಿಗೆ ಹಾಕ್ತೀನಿ ಮಣ್ಣ.
ಹೆಂಗಿದ್ರು ನೀವಾಗಿಲ್ಲ.
ಹೊಡೆದೆಲ್ಲ ಹರಿತ್ರೋ ನನ್ನ ಸೆರಗು.
ಅಯ್ಯೋ ನನ್ನ ಅಯ್ಯೋ ಯಪ್ಪ ನಂದ ಕಾಲು ಮುರಿತಿ ಅಲ್ರಿ. ನಮ್ಮ ಗೌರಿ ಗುಡಿಯಾರ ನಿಂಗೂ ಹತ್ತಿ ಬಂದಂಗ ದಡ್ಡನ ಬಂದ್ ಹಾದ್ ಬಿಟ್ರಲ್ಲ. ಅಲ್ಲ ನೀವು ಬಂದ್ ಹಾದದಕ್ಕಾಗಿ ನಮ್ಮ ನಟ್ಟ ಬೋಲ್ಟ ಲೂಸ್ ಆಗಿ ಕಂಡೀಷನ್ ತಪ್ಪಿದ ಇಂಜನ್ ಹಂಗ ಹೊಂಟ ಬಿಟ್ಟೈತ್ರಿ ಈ ನಮ್ಮ ಬಾಡಿ.
ಯಾವನ್ಲ ನೀನ ದಾರ್ಯಾಗ ಹೋಗೋ ಹೆಣ್ಮಕ್ಳ ಕಣ್ಣಿಗೆ ಕಾಣಿಸೋದಿಲ್ಲ ನಿನಗ? ಏನ ಕಣ್ಣೇನ ನೆತ್ತಿ ಮ್ಯಾಲ ಇಟ್ಕೊಂಡು ಅಡ್ಡಾಡಕತ್ತಿಯನ ಅಥವಾ ಹಗಲೊತ್ತ ನಿದ್ದೆ ಮಾಡ್ಕೊಂಡ ಬರಕತ್ತೀಯ? ಹೆಂಗಾಯ್ತೋ ನಿನ್ನ ಮೈಯಾಗ ಪಿಕನಾಸಿ ಹಳೆ ಪಿಕನಾಸಿ.
ಅಲ್ಲ ಹುಡುಗಿ ಹಳೆ ಬೇಬರ್ಸಿ ಅಂತಂದೆಲ್ಲ. ಅಲ್ಲ ಹಳೆ ಬೇಬರ್ಸಿ ಅಂದ್ರ
ಏ ಆಮೇಲೆ ಹೇಳ್ಬೇಕ್ಲಿ ಅದು. ಹಾ ಹೇಳು ಹೇಳು.
ನಿನಗಿದ್ರ ಅರ್ಥರ ಗೊತ್ತೈತಿಲ್ಲೋ ಅಂತೀನಿ ನಾನು.
ಏ
ಹಳೆ ಬೇಬರ್ಸಿ ಅಂದ್ರ ನಮಗ ರಾಜ ರಾಜ ಮಾತಿದ್ದಂಗ.
ಅದೇನ ಅಂತಾರಲ್ಲ, ಏನೋ ಬಂದವ್ರಿಗೆ ಏನೋ ಕಾಣಂಗಿಲ್ಲ ಅಂತಂದು ಹಂಗಾತ್ ನಿನಗತಿ.
ಏ ಏ ಯಾಕೆ ಹಿಂಗ್ ಯಾಕೆ ಹಿಂಗಂತೀಯ ನೀ?
ಯಾಕೆ ಹಿಂಗಂತೀಯಲ್ಲ ಅಂತೀವಿ ನಾವು. ಪಿಕನಾಸಿಯರ ಅಂತೀವಿ, ಬೇವರ್ಸಿಯರ ಅಂತೀವಿ. ಅದೇ ನಿಮಗ್ ಬಾಳ ಬೈಗಳಾಕತ್ತೇನು?
ಹೌದ್ರಿ, ಮತ್ತ ನಿಮ್ಮಂತ ಹುಡುಗಿಯಾರ ಬೇದ್ರ ಐತ್ಲ ನಮಗ್ ಬಾಳ ಚಂದ ಬೈದಂಗ ಆಕೈತಿ ನೋಡ್ರಿ.
ಏನ್ರಿ ಅದು ಆಗೋದು?
ಆ ಅಲ್ರಿ, ನನ್ನ ಹೆಸರ ಗೋಪಿ ಅಂತೇಳಿ, ನಮ್ಮೂರ ಇಲ್ಲೇ ಚಿಪ್ಪಲಕಟ್ಟಿ ಹತ್ತಿರ ಕುಡ್ನಾಳ ಅಂತೇಳಿ.
ಹ್ಮ್ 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 ಅಬಾ ಅಬಾ.
ನೋಡ್ರಿ, ಹೊತ್ತಾರಿಕೆ ಕೆಲಸ ಭಾಳ ಚಂದಾಗಿ ಮಾಡಿಕೊಡ್ತೀವಿ, ಭಾಳ ಅಚ್ಚುಕಟ್ಟಾಗಿ ತಿದ್ದಿ ತೀಡಿ ಮಾಡಿಕೊಡ್ತೀವಿ.
ಹಾ ಹಾ
ಹಾ ಹಾ ಅದ್ರಾಗ ಆ ಊರಾಗು ಹೌದು ಅನ್ನೋ ಕೆಲಸ ಮಾಡಿ ನಮ್ಮ ಊರಾಗ ನಮ್ಮ ಪಿಂಟು ಮಾವನ ಮಗಳು ಏನಂದ್ ಗೊತ್ತೈತೇನ ಮಾವ?
ಹಾ ಹ್ಮ್ ಏನಂದ್ಲಪ್ಪ? ಆಕಿ ನೋಡೇ ಇಲ್ಲ, ಬೆಳಗ್ಗೆ ತೋರಿಸ್ಬಿಡು.
ಹಾ, ಈ ಊರಾಗಂತೂ ಹೌದು ಅನ್ನೋ ಕೆಲಸ ಮಾಡಿದೆ. ಇನ್ನ ನಮ್ಮ ಊರ ಅಲ್ಲ, ಮುಂದಿನ ಊರಾಗ ಪ್ರಪಂಚ ಭಾಳ ದೊಡ್ಡದೈತಿ, ಮುಂದಿನ ಊರಾಗ ಒಟ್ಟ ಹೆಸರು ಗಳಿಸ್ಕೊಂಡು ಬಾ ಅಂತ ಹೇಳಿದ್ಲ. ಅದಕ್ಕಾಗಿ ಅಲ್ಲಿಂದ ಇಲ್ಲಿವರೆಗೆ ಬಂದು ನೋಡ್ರಿ ಬಾಯಾರ.
ಹೌದೇನ್ರಿ ಸಾಹೇಬ್ರ? ಅಂದಂಗ ನನ್ನ ಹೆಸರು ನೀವು ಕೇಳಲೇ ಇಲ್ಲ.
ಎಲ್ಲಿ ಹೋಗ್
ಹೋಗ್ಲಿ ಬಿಡ್ರಿ, ಕೇಳೋದೇನ ಆಮೇಲೆ ಕೇಳೋದ ಮೇಲೆ ಹೇಳ್ತೀನಿ. ನಂದು ಸ್ವಲ್ಪ ತಗೊಂಡ್ ಬಿಡ್ರಿ ಅಲ್ಲ.
ಏನ್ರಿ ಅದ, ಏನದ?
ಅದರಿ ನನ್ನ ಬಂಗಾರ ಸಾಮಾನು, ಅದಕ್ಕೂ ಒಂದು ಸ್ವಲ್ಪ ಹಾಕಿ ಮಾಡಿ ಕೊಡ್ರಲ್ಲ ಬಂಗಾರನ.
ಅಲ್ರಿ ಅಲ್ರಿ ಎಂತಾದ ಮಾತಾಡ್ತೀರಿ ನೀವು, ಎಂತಾದ ಮಾತಾಡ್ತೀರಿ ಅಲ್ರಿ. ಅಲ್ಲ ನಾವು ಅದಿವಲ್ಲ, ನಾವ್ ನಾವ್ ಇರೋದ ನಿಮ್ಮ ಮಾಡಾಕ
ಹಾ, ನೀವಾದಿರಲ್ಲ, ಏನದು ಮಾಡೋದು?
ಬಂಗಾರ ಸಾಮಾನ್ ಮಾಡಿಕೊಡಾಕ್ರಿ, ಬಂಗಾರ ಸಾಮಾನ್ ಮಾಡಿಕೊಡಾಕ.
ಚಲೋ ಆತು ಬಿಡ್ರಿ ನೀವು ಸಿಕ್ಕಿದ್ದ. ಹಂಗಾರ ಚಂದಾಗಿ ಮಾಡ್ಕೊಡ್ಬೇಕ್ರಾ ನಮಗ?
ಈಗ ಇಲ್ಲೇ ಒಂದ್ ಉಗಿರಿ ಹಿಕ್ಕಟ್ ಏನೈತ್ಲ, ಇನ್ನೊಂದ್ ತಾಸು ಬಿಟ್ಟು ನಮ್ಮ ಅಂಗಡಿ ಕಡೆ ಬಂದ್ ಬಿಡ್ರಿ, ಚಂದಾಗಿ ಮಾಡ್ಕ.
ಮುಂದ್ ಇಲ್ಲ, ಈಗ ನೀವು ನನ್ನ ಹೆಸರು ಕೇಳಬೇಕು.
ಆ ಮತ್ ನಿಮ್ಮ ಹೆಸರು ಅಂತ ಹೇಳಿಲ್ಲ ಇನ್ನ.
ನನ್ನ ಹೆಸರು ಕೇಳು. ಹಾ, ಹೆಸರು ಕೇಳಲಾರ್ದ ಒಗೆಯದನ್ನು.
ಹಾ
ನನ್ನ ಹೆಸರು ಸಾಕು ಅಂತ.
ಅವ್ವ ನಮಗಿನ್ನ ಬೇಕು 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 ನೇನೆ ಅಲ್ಲ, ಮತ್ ನೀನ ಅಂದಿಲ್ಲ ಸಾಕು ಅಂತೇಳಿ.
ಏನದ ಬೇಕು ಬೇಕು ರೀ?
ಹ್ಮ್
ಸಾಕು ಅಂದ್ರ ನನ್ನ ಹೆಸರು ಸಾಕವ್ವ ಅಂತ.
ಹಿಂಗಂದ್ಯ ಚಂದಂಗ್ಯಾರ ಹೇಳ್ಬೇಕಲ್ಲ. ಅಲ್ಲ ಇದೊಳ್ಳೆ ಆಯ್ತು ಯಪ್ಪ ದೊಡ್ಡ ದೆವ್ವ ಅಲ್ಲ ಹುಡುಗಿ. ಹಾ ಮತ್ ಎಲ್ಲಿ
ಆತ್ ತೊಳ್ರಿ, ಮನಸ್ಸಿಗೆ ಬಾಳ ಬೇಜಾರು ಮಾಡ್ಕೊಂಡಿರಿ. ಇನ್ನ ಹೋಗೋ ಮುಂಚೆ ನಿಮ್ದು ಒಂದು ಒಗದ ಹೋಗ್ಬೇಕನ್ ನಾನು.
ಮತ್ ಒಗ್ಯಬೇಕ ಮಾಡ.
ಮತ್ತೆ ಯಾಕೆ ತಡ? ಹೊಡೀರಿ ಒಂಬತ್ತು.
ಏನ ಗಿಚ್ಚ ಕುನಿ ತಾಳೆಯಪ್ಪ ತಕ್ಕತ್ತೈ, ಮಾವ ಅಂದ ಬಡಿಸೋ ತಾಳು ಮೈಗೆ ಮೈ, ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. One two three four. ಏನ ಗಿಚ್ಚ ಕುನಿ ತಾಳೆಯಪ್ಪ ತಕ್ಕತ್ತೈ, ಮಾವ ಅಂದ ಬಡಿಸ ತಾಳು ಮೈಗೆ ಮೈ, ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತಿನ ಸೈ, ಬೇಡ ಅಂದ ಮಾಡ ಬೇಡ ನೀ ಒಟ್ಟ ಬಾಯಿ, ಕುನಿ ಬಾ ನನ್ ಜೋಡಿ ತಕ್ಕತ್ತೈ, ಕುನಿ ಬಾ ನನ್ ಜೋಡಿ ತಕ್ಕತ್ತೈ.
ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ. ಸೊಂಟ ಗಟ್ಟಿ ಕುಣಸ, ಹೆಬ್ಬಳ್ಳಿ ಪೀಸ, ನಿನ್ನ ಮ್ಯಾಲ ಮನಸ ಕಾಡ್ತಾವ್ ಕನ್ಸ, ಹೊಸ ಇದ್ದಾಗ ಮಾಡುವು ದಾಸರ್ಸ, ಏನ ಗಿಚ್ಚದ್ದು ತಾಳೆಯಪ್ಪ ತಕ್ಕ ಕೈ, ಮಾವ ಅಂದ ಬರ್ಸ ತಾಳು ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಸರಿ. ಅಯ್ಯೋ, ಪೀಸ್ ಹೊಂಟ ಬಿಡ್ತು. ತಡ್ರಿ, ನನ್ನ ಸಾಮಾನ್ ಮಾಡ್ರಿ.